Hello friends, welcome to Perfect Learning E K Grammar. ನಾವು ಇವತ್ತು ಸಂಪೂರ್ಣ ಕನ್ನಡ ವ್ಯಾಕರಣದ ಚಿತ್ರಣ ಅಥವಾ ಪರಿಚಯವನ್ನು ನೋಡೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕಂಪ್ಲೀಟ್ ಕನ್ನಡ ವ್ಯಾಕರಣದ ಪರಿಚಯವನ್ನು ಮಾಡಿಕೊಡ್ತೀನಿ, ಓಕೆನಾ? ಸೊ ಯಾವ ಯಾವ ಅಂಶಗಳು ಯಾವ ಭಾಗದಲ್ಲಿ ಬರ್ತವೆ, ಏನೇನನ್ನು ಒಳಗೊಂಡಿದೆ, ಕನ್ನಡ ವ್ಯಾಕರಣ ಏನು ಯಾವ ಯಾವ ಅಂಶಗಳನ್ನು ಒಳಗೊಂಡಿದೆ ಅಂತ ನೋಡೋಣ. ಸೊ ಇದು ಮೊದಲೇ ಮುಂಚೆನೇ ಮಾಡಬೇಕಾದ ವಿಡಿಯೋ ಆಗಿತ್ತು, ಬಟ್ ನಾನು ಎಲ್ಲ ಕಂಟೆಂಟನ್ನು ಕಲೆಕ್ಟ್ ಮಾಡಿ ಮತ್ತು ಒಗ್ಗೂಡಿಸಿ ಒಂದು ಕಂಪ್ಲೀಟ್ ಒಂದು ಚಿತ್ರಣ ತಯಾರಿಸಲು ತುಂಬ ಟೈಮ್ ಆಗಿದೆ. ಸೊ ಅದಕ್ಕಾಗಿ ನಾನು ಇವತ್ತು ಈ ವಿಡಿಯೋನ ನಿಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ, ಓಕೆನಾ? ಸೊ ನಾವು ಇವತ್ತೇನು ಮಾಡೋಣ ಅಂತಂದರೆ, ಒಂದು ಕಂಪ್ಲೀಟಾಗಿ ಕನ್ನಡ ವ್ಯಾಕರಣ ಅಂತಂತಂದರೆ ಎಲ್ಲ ಯಾವ ಯಾವ ಅಂಶಗಳನ್ನು ಒಳಗೊಂಡಿದೆ ಅಂತ ನೋಡೋಣ, ಓಕೆನಾ? ಸೊ ಫಸ್ಟ್ ಟೈಟಲ್ ಕನ್ನಡ ವ್ಯಾಕರಣ. ಇದರಲ್ಲಿ ಮೊದಲನೇ ಅಧ್ಯಾಯ ಬಂದು ಸಂಜ್ಞಾ ಪ್ರಕರಣ ಅಂತ ಇದೆ, ಓಕೆನಾ? ಸೊ ಇದರಲ್ಲಿ ಯಾವ ಯಾವ ಅಂಶಗಳು ಬರ್ತವೆ ಅಂತಂದರೆ, ಫಸ್ಟ್ ಟಾಪಿಕ್ ಬಂದು ಕನ್ನಡ ವರ್ಣಮಾಲೆ. ವರ್ಣಮಾಲೆಯಲ್ಲಿ ಮತ್ತೆ ಮೂರು ವಿಧಗಳು ಬರ್ತವೆ. ಅವು ಸ್ವರಗಳು ಅಂತ ಬರ್ತವೆ, ವ್ಯಂಜನ ಅಂತ ಬರುತ್ತೆ, ಯೋಗವಾಹಗಳು ಬರ್ತವೆ, ಓಕೆನಾ? ಸೊ ಈ ಮುಂಚೆ ನಾವು ಎಲ್ಲ ಕ್ಲಾಸ್ಗಳಲ್ಲಿ ನಾನು ಇದ್ರ ಬಗ್ಗೆ ಡಿಟೇಲಾಗಿ ಹೇಳಿದ್ದೀನಿ, ಓಕೆನಾ? ಬಟ್ ನಾನು ಎಲ್ಲ ಕಂಪ್ಲೀಟ್ ಒಂದೇ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣವನ್ನು ನೀಡಬೇಕಾದ ಕಾರಣಕ್ಕಾಗಿ ನಾನಿಲ್ಲಿ ಎಲ್ಲವನ್ನು ಕಲೆಕ್ಟ್ ಮಾಡಿದ್ದೀನಿ, ಓಕೆನಾ? ಸೊ ನೆಕ್ಸ್ಟ್ ಒಂದು ಕನ್ನಡ ವರ್ಣಮಾಲೆ ಆಯಿತು. ನೆಕ್ಸ್ಟ್ ಬಂದು ಸ್ವರಗಳ ವಿಚಾರ, ಓಕೆನಾ? ನೆಕ್ಸ್ಟ್ ವ್ಯಂಜನಾಕ್ಷರಗಳು, ಮತ್ತು ಫೋರ್ತ್ ಒನ್ ಬಂದು ಗುಣಿತಾಕ್ಷರಗಳು, ಮತ್ತು ಐದನೇದು ಸಂಯುಕ್ತಾಕ್ಷರಗಳು. ಇದಕ್ಕೆ ಇನ್ನೊಂದು ಅರ್ಥ ಒತ್ತಕ್ಷರಗಳು ಅಂತ ಕೂಡ ಹೆಸರಿದೆ. ಮತ್ತು ಆರನೇ ವಿಷಯ ಬಂದು ಅಕ್ಷರ ಹುಟ್ಟುವ ಸ್ಥಾನ, ಓಕೆನಾ? ಯಾಕಂತಂದರೆ ಇವುಗಳ ಮೇಲೇನೂ ಕೂಡ ಏನಾಗುತ್ತೆ, ಎಕ್ಸಾಮಲ್ಲಿ ಪ್ರಶ್ನೆಗಳು ಬರ್ತವೆ. ಸೊ ಹಾಗಾಗಿ ಈ ಎಲ್ಲ ಒಂದು ಆರು ವಿಷಯಗಳು ಎದರಲ್ಲಿ ಬರ್ತವೆ, ಸಂಜ್ಞಾ ಪ್ರಕರಣದಲ್ಲಿ ಬರ್ತವೆ, ಓಕೆನಾ? ಇದು ಅಧ್ಯಾಯ ಒಂದು ಆಯಿತು. ಓಕೆ, ನೆಕ್ಸ್ಟ್ ಅಧ್ಯಾಯ ನೋಡೋಣ. ನೆಕ್ಸ್ಟ್ ನೋಡಿ, ಎರಡನೇ ಅಧ್ಯಾಯ ಬಂದು ಸಂಧಿ ಪ್ರಕರಣ, ಓಕೆನಾ? ಸಂಧಿಗಳು ಅಂತ ನಾವು ಸ್ಟಡಿ ಮಾಡಿದ್ದೀವಿ ಆ ಈಗಾಗಲೇ. ನೋಡಿ, ಸಂಧಿ ಪ್ರಕರಣದಲ್ಲಿ ಏನೇನು ಬರ್ತದೆ? ಮೊದಲನೇದಾಗಿ ಸಂಧಿ ಅಂತ ಬರುತ್ತೆ. ಎರಡನೇ ಟಾಪಿಕ್ಕು ಕನ್ನಡ ಸಂಧಿಗಳು. ಈ ಕನ್ನಡ ಸಂಧಿಗಳಲ್ಲಿ ಲೋಪಸಂಧಿ, ಆಗಮ ಸಂಧಿ. ಈ ಆಗಮ ಸಂಧಿಯಲ್ಲಿನೇ ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ ಅಂತ ಬರುತ್ತೆ. ಸೊ ಲೋಪಸಂಧಿ, ಆಗಮ ಸಂಧಿ, ಮೂರನೇದಾಗಿ ಆದೇಶ ಸಂಧಿ, ಓಕೆನಾ? ಫಸ್ಟು ಸಂಧಿಯಲ್ಲಿನೇ ಒಂದು ಪ್ರಕಾರ ಕನ್ನಡ ಸಂಧಿಗಳು ಅಂತ ಬರುತ್ತೆ. ಕನ್ನಡ ಸಂಧಿಯಲ್ಲಿನೇ ಮತ್ತೆ ಮೂರು ಭಾಗಗಳು ಬರ್ತವೆ. ಈ ಮೂರರಲ್ಲಿ ಯಕಾರಾಗಮ ಮತ್ತು ವಕಾರಾಗಮ ಅಂಥೇಳಿ ಆಗಮ ಸಂಧಿಯಲ್ಲಿ ಮತ್ತೆ ವಿಧಗಳು ಬರ್ತವೆ. ಸೊ ಈ ರೀತಿಯಾಗಿ ನಾವು ಡಿಟೇಲಾಗಿ ಒಂದೇ ಎಟ್ ಎ ಟೈಮ್ ಒಂದೇ ಇದರಲ್ಲಿ ಫುಲ್ ಎಲ್ಲ ನೋಡಿದ್ವಿ ಅಂತಂತಂದರೆ ನಮಗೆ ವ್ಯಾಕರಣ ತಿಳ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ಓಕೆನಾ? ಅದಕ್ಕಾಗಿ ಈ ಒಂದು ವಿಷಯನ ನಾನಿಲ್ಲಿ ಸಂಗ್ರಹಿಸಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೂರನೇ ವಿಷಯ ಬಂದು ಪ್ರಕೃತಿ ಭಾವ. ಇದು ನಿಮಗೆ ಹೊಸ ವಿಷಯ ಅನ್ನಿಸ್ತಾ ಇರ್ಬೋದು. ಸೊ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೆಕ್ಸ್ಟ್ ನಾಲ್ಕನೇ ಟಾಪಿಕ್ ಬಂದು ಸಂಸ್ಕೃತ ಸಂಧಿಗಳು. ಇದ್ರ ಬಗ್ಗೆ ನಿಮಗೆ ಪರಿಚಯ ಇದೆ, ಯಾಕಂತಂದರೆ ನಾನು ಈ ಮುಂಚೆ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆನಾ? ಸೊ ಈ ಸಂಸ್ಕೃತ ಸಂಧಿಗಳಲ್ಲಿ ಮೇನಾಗಿ ಎರಡು ವಿಧ ಬರ್ತವೆ. ಎಲ್ಲರೂ ಕಾಮನ್ ಆಗಿ ಸಂಸ್ಕೃತ ಸಂಧಿಗಳಲ್ಲಿ ಏಳು ವಿಧಗಳು ಅಂತ ಹೇಳ್ತೀವಿ ನಾವು. ಆದರೆ ಮೇನಾಗಿ ಎರಡು ವಿಧ ಬರ್ತವೆ. ಅವು ಯಾವುವು ಅಂತಂದರೆ ಸಂಸ್ಕೃತ ಸ್ವರ ಸಂಧಿಗಳು. ಮೊದಲು ಸ್ವರ ಸಂಧಿಗಳನ್ನು ನೋಡೋಣ. ಇದರಲ್ಲಿ ನಾಲ್ಕು ವಿಧಗಳು ಬರ್ತವೆ. ಅವು ಯಾವುವು ಅಂತಂತಂದರೆ ಸವರ್ಣ ದೀರ್ಘ ಸಂಧಿ, ಮತ್ತು ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಓಕೆನಾ? ಸೊ ಈ ರೀತಿಯಾಗಿ ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳನ್ನು ಬರ್ತವೆ. ಓಕೆನಾ? ನೆಕ್ಸ್ಟ್ ನೋಡಿ, ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳನ್ನು ನೋಡಿದ್ದೀವಿ. ಈಗ ಎರಡನೇದು ಬಂದು ಸಂಸ್ಕೃತ ವ್ಯಂಜನ ಸಂಧಿಗಳು. ಇದರಲ್ಲಿ ಮತ್ತೆ ಮೂರು ವಿಧ ಬರ್ತವೆ: ಜತ್ವ ಸಂಧಿ, ಛುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ. ಸೊ ಈ ರೀತಿ ಮತ್ತೆ ಮೂರು ವಿಧಗಳು ಬರ್ತವೆ. ಈಗ ಅಧ್ಯಾಯ ಮೂರು, ಇದು ಮೇನ್ ಟಾಪಿಕ್. ನೋಡಿ, ಫಸ್ಟ್ ನಾವು ಸಂಜ್ಞಾ ಪ್ರಕರಣ ಅಂತ ನೋಡಿದ್ದೀವಿ, ಎರಡನೇದು ಸಂಧಿ ಪ್ರಕರಣ ಅಂತ ನೋಡಿದ್ದೀವಿ. ಇವಾಗ ಮೂರನೇದು ಬಂದು ದೇಶ, ಅನ್ಯ ದೇಶ, ತತ್ಸಮ, ತದ್ಭವ ಪ್ರಕರಣಗಳು. ಸೊ ಇವು ಮೂರನ್ನು ಸೇರಿಸಿ ಮೂರನೇ ಟಾಪಿಕನ್ನು ಮಾಡಿದ್ದೀವಿ. ಓಕೆನಾ? ಸೊ ಇದರಲ್ಲಿ ನೋಡಿ, ಫಸ್ಟ್ ಬಂದು ಒಂದನೇ ಟಾಪಿಕ್ ದೇಶ ಅಚ್ಚಗನ್ನಡ ಶಬ್ದಗಳು ಯಾವುವು ಅಂತ ನೋಡ್ಬೋದು. ಎರಡನೇದ್ದು ಅನ್ಯ ದೇಶ ಶಬ್ದಗಳು. ಅನ್ಯ ದೇಶಗಳು ಅಂತಂತಂದರೆ ಬೇರೆ ದೇಶದಿಂದ ಬಂದಂತಹ ಅನೇಕ ಶಬ್ದಗಳು ಕನ್ನಡದಲ್ಲಿ ಬಳಕೆ ಆಗ್ತಾ ಇದ್ದಾವೆ. ಸೊ ಅವು ಯಾವುವು ಅಂತಂತಂದರೆ ಈ ಒಂದು ಟಾಪಿಕಲ್ಲಿ ನೋಡ್ಬೋದು. ಪ್ರತಿಯೊಂದು ಎಕ್ಸಾಮಲ್ಲಿ ಅನ್ಯ ದೇಶ ಪದಗಳ ಬಗ್ಗೆ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಅದಕ್ಕಾಗಿ ಇವುಗಳ ಬಗ್ಗೆ ಅಧ್ಯಯನ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ಇದರಲ್ಲಿನೇ ಫಸ್ಟ್ ಟಾಪಿಕ್ ಯಾವ್ದು ಬರುತ್ತೆ ಅಂತಂದರೆ ಸಂಸ್ಕೃತ ಭಾಷೆಯಿಂದ ಬಂದ ಶಬ್ದಗಳು. ಓಕೆನಾ? ಎರಡನೇದು ಹಿಂದೂಸ್ತಾನಿ ಭಾಷೆಯಿಂದ ಬಂದ ಶಬ್ದಗಳು. ಮೂರನೇದು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಬಂದು ಬಳಕೆಯಾಗುತ್ತಿರುವ ಶಬ್ದಗಳು. ನಾಲ್ಕನೇ ಟಾಪಿಕ್ ಬಂದು ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳು. ಮತ್ತು ಐದನೇದ್ದು ಸಂಸ್ಕೃತದಿಂದ ತಮ್ಮ ಮೂಲ ರೂಪವನ್ನು ವ್ಯತ್ಯಾಸ ಮಾಡಿಕೊಂಡು ಕನ್ನಡಕ್ಕೆ ಬಂದು ಬಂದ ಶಬ್ದಗಳು. ಅಂತಂದರೆ ಕೆಲವೊಂದು ಶಬ್ದಗಳು ಏನಾಗಿದ್ದಾವೆ, ಕನ್ನಡ ಭಾಷೆಯಲ್ಲಿ ಬಂದು ಅವು ಕನ್ನಡ ಪದಗಳಂತೆಯೇ ಬಳಸಲ್ಪಡ್ತಾ ಇದ್ದಾವೆ. ಸೊ ಅಂತಹ ಶಬ್ದಗಳು ಕೂಡ ಅನ್ಯ ದೇಶದಿಂದ ಬಂದಂಥ ಶಬ್ದಗಳು ಕೆಲವು ಇದ್ದಾವೆ. ಅವುಗಳ ಬಗ್ಗೆ ಸ್ಟಡಿ ಮಾಡೋ ವಿಷಯ ಇದು ಆಗಿದೆ. ಓಕೆನಾ? ಸೊ ನೆಕ್ಸ್ಟ್ ಇದರಲ್ಲಿ ಥರ್ಡ್ ಟಾಪಿಕ್ ಬಂದು ತತ್ಸಮ ತದ್ಭವ ರೂಪಗಳು. ಓಕೆನಾ? ಸೊ ಮೂರನೇ ಅಧ್ಯಾಯದಲ್ಲಿ ಮೇನ್ ಮೂರು ಟಾಪಿಕ್ಗಳನ್ನು ನಾವು ನೋಡ್ತೀವಿ. ಓಕೆನಾ? ನಾಲ್ಕನೇ ಅಧ್ಯಾಯ ನಾಲ್ಕನೇದು ಬಂದು ನಾಮಪದ ಪ್ರಕರಣ. ಓಕೆನಾ? ಸೊ ಈ ನಾಮಪದ ಪ್ರಕರಣದಲ್ಲಿ ಮೊದಲನೇದಾಗಿ ನಾಮಪದ ಬರುತ್ತೆ, ಎರಡನೇದು ನಾಮ ಪ್ರಕೃತಿಗಳು ಅಂತ ಬರುತ್ತೆ. ಈ ನಾಮ ಪ್ರಕೃತಿಗಳಲ್ಲಿನೇ ಮತ್ತೆ ವಿಧಗಳು ಬರ್ತವೆ. ಓಕೆನಾ? ಸೊ ಅವು ಯಾವಪ್ಪ ಅಂತಂದರೆ ಫಸ್ಟ್ನೇದು ಬಂದು ವಸ್ತುವಾಚಕಗಳು, ಎರಡನೇದು ಗುಣವಾಚಕಗಳು, ಮೂರನೇದು ಸಂಖ್ಯಾವಾಚಕಗಳು, ನಾಲ್ಕನೇದು ಸಂಖ್ಯೇಯ ವಾಚಕಗಳು, ಮತ್ತು ಐದನೇದು ಭಾವನಾಮಗಳು, ಆರು ಪರಿಮಾಣವಾಚಕಗಳು, ಏಳು ಪ್ರಕಾರವಾಚಕಗಳು, ಎಂಟು ದಿಗ್ವಾಚಕಗಳು, ಒಂಬತ್ತು ಸರ್ವನಾಮಗಳು. ಸೊ ಈ ರೀತಿಯಾಗಿ ನಾಮ ಪ್ರಕೃತಿಗಳಲ್ಲಿನೇ ಮತ್ತೆ ಒಂಬತ್ತು ವಿಧಗಳನ್ನು ನಾವು ನೋಡ್ತೀವಿ. ಈ ಒಂಬತ್ತು ವಿಧಗಳಲ್ಲಿ ಮತ್ತೆ ಒಂಬತ್ತನೇದು ಸರ್ವನಾಮಗಳು ಅಲ್ಲಿ ಪುರುಷಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು ಮತ್ತು ಆತ್ಮಾರ್ಥಕ ಸರ್ವನಾಮಗಳನ್ನು ನೋಡ್ತೀವಿ. ಓಕೆನಾ? ಈ ಆತ್ಮಾರ್ಥಕ ಸರ್ವನಾಮಗಳ ಮೇಲೆ ಎಕ್ಸಾಮಲ್ಲಿ ಹಲವು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಓಕೆನಾ? ಸೊ ಇದ್ರ ಮೇಲೆ ಮತ್ತು ಪ್ರಶ್ನಾರ್ಥಕ ಮೇಲೆ. ಓಕೆನಾ? ಸೊ ಇವೆರಡು ಟಾಪಿಕಲ್ಲಿ ಎಕ್ಸಾಮ್ಸ್ಗಳಲ್ಲಿ ಈ ಎರಡು ಟಾಪಿಕ್ಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾನೆ. ಓಕೆನಾ? ಸೊ ಇವು ಮೂರು ವಿಷಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದ್ದಾವೆ. ಓಕೆನಾ? ನೆಕ್ಸ್ಟ್ ಅದರಲ್ಲಿನೇ ಮತ್ತೆ ಥರ್ಡ್ ಟಾಪಿಕ್ ಯಾವ್ದು ಬರುತ್ತೆ, ಲಿಂಗಗಳು ಅಂತ ಬರುತ್ತೆ. ಓಕೆನಾ? ಲಿಂಗಗಳಲ್ಲಿ ಮತ್ತೆ ಯಾವ್ಯಾವ ಟಾಪಿಕ್ ಬರ್ತಾವಪ್ಪ ಅಂತಂತಂದರೆ ಮೇನಾಗಿ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು ಮೊದಲನೇದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಎರಡು ಎರಡನೇದು ಪುನ್ನಪುಂಸಕಲಿಂಗ, ಸ್ತ್ರೀ ನಪುಂಸಕಲಿಂಗ, ಮತ್ತು ನಿತ್ಯ ನಪುಂಸಕ ಲಿಂಗಗಳು. ಓಕೆನಾ? ಮೂರನೇದು ಬಂದು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಸ್ತ ನಪುಂಸಕಲಿಂಗ ಮೂರರಲ್ಲೂ ಪ್ರಯೋಗವಾಗುವ ಶಬ್ದಗಳು. ಅವು ಯಾ ಅಂತಂದರೆ ವಾಚ್ಯಲಿಂಗ ಅಥವಾ ವಿಶೇಷಾಧೀನ ಲಿಂಗಗಳು ಅಂತ ಇದ್ದಾವೆ. ಓಕೆನಾ? ಲಿಂಗಗಳಲ್ಲಿನೇ ಮತ್ತೆ ನಾವು ಇಷ್ಟೆಲ್ಲ ಸ್ಟಡಿ ಮಾಡಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ವಿಷಯ ಬಂದು ವಚನಗಳು. ಐದನೇದು ವಿಭಕ್ತಿ ಪ್ರತ್ಯಯಗಳು. ಆರನೇದು ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಬರುವ ಅರ್ಥಗಳು ಮತ್ತು ಪ್ರಯೋಗಗಳು. ಓಕೆನಾ? ನೆಕ್ಸ್ಟ್ ಏಳನೇದು ವಿಭಕ್ತಿ ಪಲ್ಲಟ. ಓಕೆನಾ? ಒಂದು ವಿಭಕ್ತಿಯಿಂದ ಬೇರೆ ವಿಭಕ್ತಿಗೆ ಪರಿವರ್ತನೆ ಮಾಡುವುದು, ಈ ರೀತಿ ಎಲ್ಲ ವಿಷಯಗಳು ಇದರಲ್ಲಿ ಬರ್ತವೆ. ಓಕೆ, ಐದನೇ ಅಧ್ಯಾಯ ಕ್ರಿಯಾಪದ ಪ್ರಕರಣ. ಸೊ ಮೊದಲನೇದಾಗಿ ಇದರಲ್ಲಿ ಕ್ರಿಯಾ ಪ್ರಕೃತಿ ಅಂತಂದರೆ ಧಾತು. ಓಕೆನಾ? ಸೊ ಇದರಲ್ಲಿ ನೋಡಿ ಮೂಲಧಾತು, ಪ್ರತ್ಯಯಾಂತ ಧಾತು. ಸೊ ಮೂಲಧಾತುಗೆ ಇನ್ನೊಂದು ಹೆಸರು ಸಹಜ ಧಾತು ಅಂತ ಇದೆ. ಸೊ ಎರಡನೇದು ಪ್ರತ್ಯಯಾಂತ ಧಾತುಗೆ ಸಾಧಿತ ಧಾತು ಅಂತ ಇದೆ. ಓಕೆನಾ? ಸೊ ಮೊದಲನೇದು ಕ್ರಿಯಾ ಪ್ರಕೃತಿ ಆದರೆ ಎರಡನೇದು ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು ಅಂತ ಬರುತ್ತೆ. ಮೂರನೇದು ಕ್ರಿಯಾಪದ ಅಂತ ಬರುತ್ತೆ. ನಾಲ್ಕನೇದು ಕ್ರಿಯಾಪದ ರೂಪಗಳು ಉಂಟಾಗುವಿಕೆ. ಓಕೆನಾ? ಅವು ಯಾವುದ್ರ ಮೇಲೆ ಆಧಾರ ಆಗುತ್ತೆ ಅಂತಂದರೆ ಮತ್ತೆ ಅದರಲ್ಲಿ ಇಷ್ಟು ಭಾಗಗಳಿದ್ದಾವೆ. ಒಂದನೇದು ನೋಡಿ, ವರ್ತಮಾನ ಕಾಲದ ಕ್ರಿಯಾಪದಗಳು, ಭೂತಕಾಲದ ಕ್ರಿಯಾಪದಗಳು, ಮೂರನೇದ್ದು ಭವಿಷ್ಯತ್ ಕಾಲದ ಕ್ರಿಯಾಪದಗಳು. ಸೊ ಇದ್ರದ್ದು ಕೆಲವು ರೂಪಗಳಿದ್ದಾವೆ. ಅವು ಯಾವಪ್ಪ ಅಂತಂದರೆ ವಿದ್ಯಾರ್ಥ, ವಿಧಿ ಪ್ಲಸ್ ಅರ್ಥ ರೂಪಗಳು ಮತ್ತು ನಿಷೇಧಾರ್ಥಕ ರೂಪಗಳು, ಮೂರನೇದು ಸಂಭವನಾರ್ಥಕ ರೂಪಗಳು. ಸೊ ಇವುಗಳ ಮೇಲೆ ಎಕ್ಸಾಮ್ಸಲ್ಲಿ ತುಂಬಾ ಪ್ರಶ್ನೆಗಳು ಬಂದಿದ್ದಾವೆ. ಸೊ ಈ ವರ್ಡ್ಗಳು ನಿಮಗೆ ಕೇಳಿದಾಗ ಗೊತ್ತಾಗ್ಬೋದು. ಓಕೆನಾ? ಸೊ ಇದು ಎದರಲ್ಲಿ ಬರುತ್ತೆ ಅಂತಂದರೆ ಕ್ರಿಯಾಪದದ ರೂಪಗಳು ಉಂಟಾಗುವಿಕೆಯಲ್ಲಿ ಬರುತ್ತೆ. ಓಕೆನಾ? ಸೊ ಇವೆಲ್ಲ ಕ್ರಿಯಾಪದದ ಭಾಗಗಳನ್ನೇ ಆಗಿದ್ದಾವೆ. ಓಕೆನಾ? ಸೊ ನೆಕ್ಸ್ಟ್ ಐದನೇ ಟಾಪಿಕ್ ಬಂದು ಕ್ರಿಯಾಪದ ರೂಪ ರೂಪಗಳ ಕೆಲವು ವಿಶೇಷ ರೂಪಗಳು. ಓಕೆನಾ? ಸೊ ಅದು ಯಾವ ಯಾವ ರೀತಿ ಇರ್ತಾವಪ್ಪ ಅಂತಂದರೆ ವರ್ತಮಾನ ಕಾಲದ ಕೆಲವು ವಿಶೇಷ ರೂಪ ಪ್ರಯೋಗಗಳು, ಎರಡನೇದು ಭೂತಕಾಲದ ಕೆಲವು ವಿಶೇಷ ರೂಪಗಳು, ಭವಿಷ್ಯತ್ ಕಾಲದ ಕೆಲವು ವಿಶೇಷ ರೂಪಗಳು. ಸೊ ಕಾಲ ಕಾಲಕ್ಕೆ ತಕ್ಕಂತೆ ಕ್ರಿಯಾಪದಗಳು ಕೂಡ ಬೇರೆ ಆಗ್ತಾವಲ್ಲ, ಸೊ ಅದಕ್ಕಾಗಿ ಆ ಸಮಯದಲ್ಲಿ ಕ್ರಿಯಾಪದ ಯಾವ ರೂಪದಲ್ಲಿರುತ್ತೆ ಅನ್ನೋದನ್ನೇ ಇದು ಸ್ಟಡಿ ಮಾಡ್ತದೆ. ಓಕೆನಾ? ಕ್ರಿಯಾಪದಗಳ ಕಾಲಪಲ್ಲಟಗೊಳ್ಳುವಿಕೆ.
ಓಕೆನಾ? ಇದರಲ್ಲಿ ನೋಡಿ, ನಾಲ್ಕನೇದು ವಿದ್ಯಾರ್ಥದಲ್ಲಿ ಬರುವ ಕೆಲವು ವಿಶೇಷ ರೂಪಗಳು, ಐದನೇದು ನಿಷೇಧಾರ್ಥದಲ್ಲಿ ಬರುವ ಕೆಲವು ವಿಶೇಷ ರೂಪಗಳು, ಆರನೇದು ಸಂಭವನಾರ್ಥದಲ್ಲಿ ಬರುವ ಕೆಲವು ವಿಶೇಷ ರೂಪಗಳು. ಸೊ ಇಲ್ಲಿ ಏನು ನಾವು ಮ್ಯಾಲೆ ಇವೆಲ್ಲ ವಿಧಗಳು ನೋಡಿದಿವಲ್ಲ ಕ್ರಿಯಾಪದದ್ದು, ಸೊ ಅದರದ್ದೇ ಇದು ಡೀಟೇಲ್ ಸ್ಟಡಿ ಅಂತ ಹೇಳ್ಬೋದು. ಯಾಕಂತಂದರೆ ಇದರಲ್ಲಿ ಅವೇ ಯಾವ ರೀತಿ ಪ್ರಯೋಗ ಮಾಡ್ತೀವಿ ಮತ್ತು ಯಾವ ರೀತಿ ಅವುಗಳ ವಿಶೇಷ ರೂಪಗಳಿದ್ದಾವೆ ಅಂತೇಳಿ ಇಲ್ಲಿ ಸ್ಟಡಿ ಮಾಡ್ತೀವಿ. ಓಕೆನಾ? ಸೊ ಇದ್ರ ಮೂಲಕ ನಿಮ್ಗೆ ಏನಾಗ ಗೊತ್ತಾಗುತ್ತೆ ಅಂತಂದರೆ ಕ್ರಿಯಾಪದದಲ್ಲಿನೇ ಎಷ್ಟೆಲ್ಲ ಅಂಶಗಳಿದ್ದಾವೆ ಅಂತೇಳಿ ಸಂಪೂರ್ಣ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಆರನೇದು ಕರ್ಮಣಿ ಪ್ರಯೋಗಗಳು. ಓಕೆನಾ? ಸೊ ಕರ್ತೃ ಕರ್ಮ ಅಂತ ಏನು ಅಂತೀವಲ್ಲ, ಸೊ ಅದರಲ್ಲಿನೇ ಕರ್ಮಣಿಗಳ ಪ್ರಯೋಗಗಳು ಅಂತ ನೋಡ್ತೀವಿ. ಮತ್ತು ಏಳನೇದು ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗ ವ್ಯವಸ್ಥೆ. ಅಧ್ಯಾಯ ಆರು ಸಮಾಸ ಪ್ರಕರಣ. ಓಕೆನಾ? ಸೊ ಇಲ್ಲಿ ಇವಾಗ ನಾವೇನು ನೋಡ್ತೀವಿ, ಸಮಾಸಗಳನ್ನು ನೋಡ್ತೀವಿ. ಮೊದಲನೇದು ಅರಿಸಮಾಸ, ಎರಡನೇದು ಸಮಾಸದ ವಿಧಗಳು ಅಂತ ನೋಡ್ತೀವಿ. ಈ ಸಮಾಸದ ವಿಧಗಳಲ್ಲಿ ಭಾಳಷ್ಟು ವಿಧಗಳನ್ನು ನಾವು ನೋಡ್ತೀವಿ. ಓಕೆನಾ? ಒಟ್ಟಾರೆಯಾಗಿ ಸಮಾಸಗಳಲ್ಲಿ ಎಂಟು ವಿಧಗಳಿದ್ದಾವೆ. ಓಕೆನಾ? ಸೊ ಅವುಗಳನ್ನೇ ಇಲ್ಲಿ ಸ್ಟಡಿ ಮಾಡ್ತೀವಿ. ಮೊದಲನೇದು ತತ್ಪುರುಷ ಸಮಾಸ, ಎರಡನೇದು ಕರ್ಮಧಾರೆಯ ಸಮಾಸ, ಮೂರನೇದು ದ್ವಿಗು ಸಮಾಸ, ನಾಲ್ಕನೇದು ಅಂಶ ಸಮಾಸ, ಐದನೇದು ದ್ವಂದ್ವ ಸಮಾಸ, ಆರನೇದು ಬಹುವ್ರೀಹಿ ಸಮಾಸ, ಏಳನೇದು ಕ್ರಿಯಾ ಸಮಾಸ, ಎಂಟನೇದು ಗಮಕ ಸಮಾಸ. ಸೊ ಈ ರೀತಿಯಾಗಿ ಸಮಾಸದ ವಿಧಗಳಲ್ಲಿ ಒಟ್ಟಾರೆಯಾಗಿ ಎಂಟು ವಿಧಗಳನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ಸೊ ಇದರಲ್ಲಿ ಮೂರನೇ ಟಾಪಿಕ್ ಬಂದ್ಬಿಟ್ಟು ದ್ವಿರುಕ್ತಿ ಒಂದನ್ನು ಇಲ್ಲಿ ಅಧ್ಯಯನ ಮಾಡ್ತೀವಿ. ಓಕೆನಾ? ಸೊ ಅಧ್ಯಾಯ ಏಳು. ಓಕೆನಾ? ಇಲ್ಲಿವರೆಗೂ ನಾವು ಆರು ಅಧ್ಯಾಯಗಳನ್ನು ನೋಡಿದ್ವಿ. ಇವಾಗ ಏಳನೇ ಅಧ್ಯಾಯ. ಇದರಲ್ಲಿ ಏನು ನೋಡ್ತೀವಿ ಅಂತಂದರೆ ಕೃದಂತ ತದ್ಧಿತಾಂತ ಪ್ರಕರಣಗಳನ್ನು ನೋಡ್ತೀವಿ. ಕೃದಂತ ಮತ್ತು ತದ್ಧಿತಾಂತ ಪ್ರಕರಣಗಳನ್ನು ಈ ಒಂದು ಟಾಪಿಕಲ್ಲಿ ನೋಡ್ತೀವಿ. ಮುನ್ ಸೊ ಮೊದಲನೇದು ಕೃದಂತ ಪ್ರಕರಣದಲ್ಲಿ ಮತ್ತೆ ಏನು ನೋಡ್ತೀವಿ ಅಂತಂದರೆ ಕೃನ್ನಾಮ ಪ್ರಕರಣ ಅಂತ ಕೂಡ ಇದಕ್ಕೆ ಕರೀತಾರೆ. ಸೊ ಇದರಲ್ಲಿ ಮೊದಲನೇದಾಗಿ ಕೃದಂತ ನಾಮಗಳನ್ನು ನೋಡ್ತೀವಿ. ಎರಡನೇದು ಕೃದಂತ ಭಾವನಾಮಗಳು ಅಂತಂದರೆ ಭಾವಕೃದಂತ ಇದನ್ನು ನೋಡ್ತೀವಿ. ಮೂರನೇದು ಕೃದಂತಾವ್ಯಯಗಳು ಅಂತಂದರೆ ಅವ್ಯಯ ಕೃದಂತನ ಇಲ್ಲಿ ನೋಡ್ತೀವಿ. ಓಕೆನಾ? ಎರಡನೇದು ತದ್ಧಿತಾಂತಗಳು. ಇದರಲ್ಲಿ ನೋಡಿ ತದ್ಧಿತಾಂತ ನಾಮಗಳು, ತದ್ಧಿತಾಂತ ಭಾವನಾಮಗಳು, ತದ್ಧಿತಾಂತವ್ಯಯಗಳು. ಓಕೆನಾ? ಸೊ ಇದರಲ್ಲಿ ಕೂಡ ಇದ್ರ ಮೇಲೆ ಕೂಡ ಜಾಸ್ತಿ ಕೃದಂತಾವ್ಯಯಗಳು ಮತ್ತು ತದ್ಧಿತಾಂತವ್ಯಯಗಳ ಮೇಲೆ ಸಾಕಷ್ಟು ಎಕ್ಸಾಮ್ಸ್ಗಳಲ್ಲಿ ಪ್ರಶ್ನೆಗಳು ಬಂದಿದ್ದಾವೆ. ಓಕೆನಾ? ಸೊ ಹಾಗಾಗಿ ಈ ಟಾಪಿಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಈ ಎರಡು ವಿಷಯಗಳ ಮೇಲೆ ನಾವು ಏಳನೇ ಅಧ್ಯಾಯದಲ್ಲಿ ಅಧ್ಯಯನ ಮಾಡ್ತೀವಿ. ಓಕೆನಾ?
ನೆಕ್ಸ್ಟ್ ಎಂಟನೇ ಅಧ್ಯಾಯ ಬಂದು ಅವ್ಯಯ ಪ್ರಕರಣ. ಓಕೆನಾ? ಸೊ ಇದರಲ್ಲಿ ನಾವು ಏನು ನೋಡ್ತೀವಿ ಅಪ್ಪ ಅಂತಂತಂದರೆ ಎಂಟು ವಿಧಗಳನ್ನು ನೋಡ್ತೀವಿ. ಈ ಎಂಟನೇ ಅಧ್ಯಾಯದಲ್ಲಿ ಮೊದಲನೇದಾಗಿ ಸಾಮಾನ್ಯ ಅವ್ಯಯಗಳು, ಎರಡನೇದ್ದು ಅನುಕರಣ ಅವ್ಯಯಗಳು, ಮೂರನೇದು ಭಾವಸೂಚಕ ಅವ್ಯಯಗಳು, ಇದಕ್ಕೆ ನಿಪಾತಾವ್ಯಯಗಳು ಅಂತ ಕೂಡ ಕರೀತಾರೆ. ನಾಲ್ಕನೇದು ಕ್ರಿಯಾರ್ಥಕ ಅವ್ಯಯಗಳು, ಐದನೇದು ಸಂಬಂಧಾರ್ಥಕ ಅವ್ಯಯಗಳು, ಆರನೇದು ಕೃದಂತಾವ್ಯಯಗಳು, ಏಳನೇದು ತದ್ದಿತಾಂತ ಅವ್ಯಯಗಳು, ಎಂಟನೇದು ಅವಧಾರಣಾರ್ಥಕ ಅವ್ಯಯಗಳು. ಓಕೆನಾ? ಸೊ ಈ ರೀತಿಯಾಗಿ ಎಂಟನೇ ಅಧ್ಯಾಯ ಅವ್ಯಯ ಪ್ರಕರಣದಲ್ಲಿ ಎಂಟು ಭಾಗಗಳನ್ನು ನಾವು ಅಧ್ಯಯನ ಮಾಡ್ತೀವಿ. ನೆಕ್ಸ್ಟ್ ಅಧ್ಯಾಯ ಒಂಬತ್ತು, ಇದರಲ್ಲಿ ನಾವು ವಾಕ್ಯಗಳನ್ನು ನೋಡ್ತೀವಿ. ಈ ವಾಕ್ಯಗಳಲ್ಲಿ ಫಸ್ಟ್ ಟಾಪಿಕ್ ಬಂದು ಅನ್ವಯಾನುಕ್ರಮ ಅಂತ ಬರುತ್ತೆ, ಎರಡನೇದು ಆಧಾರ ಅಂತ ಬರುತ್ತೆ, ಮೂರನೇದು ವಾಕ್ಯಗಳ ಪ್ರಕಾರಗಳು ಅಂತ ಬರುತ್ತೆ. ಈ ಮೂರನೇದರಲ್ಲಿನೇ ಮತ್ತೆ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಓಕೆನಾ? ಈ ಮೂರು ಭಾಗಗಳು ಬರ್ತವೆ. ಮತ್ತು ನಾಲ್ಕನೇದಾಗಿ ವಾಕ್ಯ ವಿಭಜನೆಯನ್ನು ಅಧ್ಯಯನ ಮಾಡ್ತೀವಿ. ಮತ್ತು ಐದನೇದು ರೂಪ ನಿಷ್ಪತ್ತಿ ಅಂಥೇಳಿ ವಾಕ್ಯಗಳಲ್ಲಿನೇ ನಾವು ಈ ಐದು ಅಧ್ಯಾಯಗಳನ್ನು ಅಧ್ಯಯನ ಮಾಡ್ತೀವಿ. ಓಕೆನಾ? ನಾವು ಕಾಮನ್ನಾಗಿ ಇವು ಮೂರನ್ನೇ ಹೆಚ್ಚಾಗಿ ಅಧ್ಯಯನ ಮಾಡಿರ್ತೀವಿ. ಯಾವ ಅಂತಂದರೆ ಸಾಮಾನ್ಯ, ಸಂಯೋಜಿತ ಮತ್ತು ಮಿಶ್ರ. ಇವುಗಳನ್ನೆಲ್ಲ ಕಂಪ್ಲೀಟಾಗಿ ಅಧ್ಯಯನ ಮಾಡಿದಾಗ ವಾಕ್ಯಗಳು ಅನ್ನೋ ಅಧ್ಯಾಯ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಅಧ್ಯಾಯ ಬಂದು ಹತ್ತನೆಯದು ಛಂದಸ್ಸು. ಓಕೆನಾ? ಸೊ ಇವಾಗ ಬಂದೀವಿ ನಾವು ಛಂದಸ್ಸಿಗೆ. ಓಕೆನಾ? ಸೊ ಇದರಲ್ಲಿ ನೋಡಿ, ಫಸ್ಟ್ನೇದು ಅಧ್ಯಾಯ ಛಂದೋಬುಧಿ ಗ್ರಂಥ ಕರ್ತುವಿನ ವಿಚಾರ. ಓಕೆನಾ? ಛಂದಸ್ಸಿನ ಉತ್ಪತ್ತಿ ಎಲ್ಲ ಅದ್ರ ಬಗ್ಗೆ ಡೀಟೇಲ್ ಆಗಿ ಓದ್ತೀವಿ. ಎರಡನೇದು ಕನ್ನಡ ಕಾವ್ಯಗಳು ನೋಡ್ತೀವಿ. ಮೂರನೇದು ಪದ್ಯ. ಈ ಪದ್ಯದಲ್ಲಿನೇ ಪ್ರಾಸ, ಯತಿ ಮತ್ತು ಗಣಗಳು ಅಂತ ನೋಡ್ತೀವಿ. ಓಕೆನಾ? ಸೊ ನಾಲ್ಕನೇದು ಮಾತ್ರೆ, ಗುರು, ಲಘುಗಳು. ಓಕೆನಾ? ಗೋ ಸೊ ಗುರು ಲಘುಗಳನ್ನು ಹಾಕ್ತೀವಲ್ಲ, ಅವುಗಳು ಎದರಲ್ಲಿ ಬರ್ತವೆ ಅಂತಂದರೆ ಎಲ್ಲ ಛಂದಸ್ಸಿನ ವಿಷಯಗಳಲ್ಲಿನೇ ಬರ್ತವೆ. ನೆಕ್ಸ್ಟ್ ಐದನೇದು ನೋಡಿ, ಮಾತ್ರಾಗಣದ ಛಂದಸ್ಸಿನ ಪದ್ಯಗಳು. ಓಕೆನಾ? ಸೊ ಪದ್ಯಗಳ ಮೇಲೇ ನಾವು ಗುರು ಲಘು ಹಾಕ್ತೀವಲ್ಲ, ಸೊ ಅದರಲ್ಲಿನೇ ವಿಧಗಳನ್ನು ನಾವು ನೋಡಬೇಕಾಗುತ್ತೆ. ನೋಡಿ, ಮೊದಲನೇದು ಕಂದ ಪದ್ಯದ ಲಕ್ಷಣಗಳನ್ನು ನೋಡ್ತೀವಿ. ಎರಡನೇದು ಷಟ್ಪದಿಗಳ ಲಕ್ಷಣಗಳನ್ನು ನೋಡ್ತೀವಿ. ಮೇನಾಗಿ ಎರಡನ್ನು ನೋಡ್ತೀವಲ್ಲ. ಸೊ ಇದರಲ್ಲಿನೇ ಈ ಷಟ್ಪದಿಗಳಲ್ಲಿನೇ ಮತ್ತೆ ಆರು ವಿಧಗಳು ಬರ್ತವೆ.
ಓಕೆನಾ? ಕಂದ ಪದ್ಯದಲ್ಲಿ ಒಂದೇ ಇದೆ, ಅದು ಕಂದ ಪದ್ಯ ಅಂತೇಳಿಸಿನ. ಆದರೆ ಷಟ್ಪದಿಗಳಲ್ಲಿನೇ ಆರು ವಿಧಗಳನ್ನು ನೋಡ್ತೀವಿ. ಮೊದಲನೇದಾಗಿ ಶರಷಟ್ಪದಿ, ಎರಡನೇದು ಕುಸುಮ ಷಟ್ಪದಿ, ಮೂರನೇದು ಭೋಗ ಷಟ್ಪದಿ, ನಾಲ್ಕನೇದು ಭಾಮಿನಿ ಷಟ್ಪದಿ, ಮತ್ತು ಐದನೇದು ಪರಿವರ್ಧಿನಿ ಷಟ್ಪದಿ, ಆರನೇದು ವಾರ್ಧಕ ಷಟ್ಪದಿ. ನಾವು ಹೆಚ್ಚಾಗಿ ಭಾಮಿನಿ ಮತ್ತು ವಾರ್ಧಕ ಷಟ್ಪದಿಗಳನ್ನು ಮಾತ್ರ ಸ್ಟಡಿ ಮಾಡ್ತಾ ಇರ್ತೀವಿ. ಬಟ್ ಇವಿಷ್ಟ ಇವಿಷ್ಟು ಕೂಡ ಈ ಷಟ್ಪದಿಗಳ ವಿಧಗಳನ್ನೇ ಆಗಿದ್ದಾವೆ. ಓಕೆನಾ? ಸೊ ಕಂದ ಪದ್ಯ ಆಯಿತು, ಷಟ್ಪದಿ ಆಯಿತು. ಮೂರನೇದು ಬಂದು ರಗಳೆ ಜಾತಿಯ ಪದ್ಯ ಲಕ್ಷಣಗಳು. ಓಕೆನಾ? ರಗಳೆಗಳನ್ನು ನಾವು ಅಧ್ಯಯನ ಮಾಡ್ತೀವಿ, ಅದು ಕೂಡ ಇದರಲ್ಲಿನೇ ಬರುತ್ತೆ. ಈ ರಗಳೆಗಳಲ್ಲಿನೇ ಮತ್ತೆ ಮೂರು ವಿಧಗಳಿದ್ದಾವೆ. ಅವು ಯಾವುವು ಅಂತಂದರೆ ಉತ್ಸಾಹ ರಗಳೆ, ಎರಡನೇದು ಮಂದಾಲಿನಿ ರಗಳೆ, ಮೂರನೇದು ಲಲಿತ ರಗಳೆ ಲಕ್ಷಣಗಳು ಅಂತ. ಈ ರೀತಿ ನಾವೇನು ಮಾಡ್ತೀವಿ ಅಂತಂದರೆ ಮೂರು ಬಗೆಯ ರಗಳೆಗಳನ್ನು ನಾವಿಲ್ಲಿ ನೋಡ್ತೀವಿ. ಓಕೆನಾ? ಸೊ ಇದರಲ್ಲಿ ಮತ್ತೆ ಆರನೇ ಟಾಪಿಕ್, ಮೇನ್ ಟಾಪಿಕ್ ಬಂದುಬಿಟ್ಟು ಅಕ್ಷರ ಗಣಗಳು ಅಂತ ನೋಡ್ತೀವಿ. ಇದರಲ್ಲಿ ನೋಡಿ, ಇದು ಮೂರನೇದಾದ ನಂತರ ಇಲ್ಲೇ ನಾಲ್ಕನೇದು, ಬಟ್ ಇದಕ್ಕೆ ಹೆಡ್ಡಿಂಗ್ ಅಕ್ಷರಗಣಗಳು ಅಂತೇಳಿ ಸಪ್ರೇಟ್ ಮಾಡಿದ್ವಿ. ಇದರಲ್ಲಿ ಯಾಕೆ ಸಪ್ರೇಟ್ ಮಾಡಿವಿ ಅಂತಂದರೆ ಇವು ವೃತ್ತ ಜಾತಿಯ ಸಂದಶ್ ಛಂದಸ್ಸಿನ ಲಕ್ಷಣಗಳು ಅಂತಂದರೆ ವೃತ್ತ ಅಂತೇಳಿ ನಾವು ಏನು ಸ್ಟಡಿ ಮಾಡ್ತೀವಲ್ಲ, ಮೇನಾಗಿ ಆರು ವೃತ್ತಗಳಿದ್ದಾವೆ ಅಂತೇಳಿ ಏನು ಸ್ಟಡಿ ಮಾಡ್ತೀವಲ್ಲ, ಸೊ ಅವು ಈ ಇದರಲ್ಲಿ ಬರ್ತವೆ. ಸೊ ಅದಕ್ಕಾಗಿ ಇವು ಅಕ್ಷರಗಣಗಳು ಅಂತೇಳಿ ಸಪ್ರೇಟ್ ಮಾಡಿದ್ದಾವೆ. ಇಲ್ಲಿ ನೋಡಿ, ಮೊದಲನೇದಾಗಿ ಉತ್ಪಲಮಾಲ ವೃತ್ತದ ಲಕ್ಷಣ, ಎರಡನೇದು ಚಂಪಕಮಾಲ ವೃತ್ತದ ಲಕ್ಷಣ, ಮೂರನೇದು ಶಾರ್ದುಲ ವಿಕ್ರೀಡಿತ ವೃತ್ತದ ಲಕ್ಷಣ, ನಾಲ್ಕನೇದು ಮತ್ತೇಬ ವಿಕ್ರೀಡಿತ ವೃತ್ತದ ಲಕ್ಷಣ, ಐದನೇದು ಸ್ರಗ್ಧ ರಾವ್ ವೃತ್ತದ ಲಕ್ಷಣ, ಆರು ಮಹಾಸ್ರಗ್ಧ ರಾವ್ ವೃತ್ತದ ಲಕ್ಷಣ. ಓಕೆನಾ? ಸೊ ಈ ರೀತಿಯಾಗಿ ವೃತ್ತ ಜಾತಿಯ ಛಂದಸ್ಸಿನ ಲಕ್ಷಣಗಳಲ್ಲಿ ಮತ್ತೆ ನಾವು ಆರು ವಿಧಗಳನ್ನು ನೋಡ್ತೀವಿ. ಓಕೆನಾ? ಸೊ ಲಾಸ್ಟ್ನೇದಾಗಿ ಇದರಲ್ಲಿ ಇನ್ನೊಂದು ಅಧ್ಯಾಯ ಬರೋದು ಅಂಶ ಗಣಗಳು. ಸೊ ಈ ರೀತಿಯಾಗಿ ನಾವು ಛಂದಸ್ಸು ಅನ್ನೋದ್ರಲ್ಲಿನೇ ಮೇನ್ ಟಾಪಿಕ್ಕಾಗಿ ಏಳು ಅಧ್ಯಯನಗಳನ್ನು ಮಾಡ್ತೀವಿ. ಓಕೆನಾ? ನೆಕ್ಸ್ಟ್ ಹನ್ನೊಂದನೇ ಅಧ್ಯಾಯ ಬಂದು ಅಲಂಕಾರಗಳು. ಓಕೆನಾ? ಸೊ ಅಲಂಕಾರದಲ್ಲಿ ಮೊದಲನೇ ಟಾಪಿಕ್ ಬಂದು ಅರ್ಥಾಲಂಕಾರ. ಇದರಲ್ಲಿ ಮತ್ತೆ ಆರು ವಿಧಗಳಿದ್ದಾವೆ. ಮೊದಲನೇದು ಉಪಮಾಲಂಕಾರ, ಎರಡನೇದು ರೂಪಕಾಲಂಕಾರ, ಮೂರನೇದು ಉತ್ಪ್ರೇಕ್ಷಾಲಂಕಾರ, ನಾಲ್ಕನೇದು ದೃಷ್ಟಾಂತಾಲಂಕಾರ, ಐದನೇದು ಅರ್ಥಾಂತರನ್ಯಾಸಾಲಂಕಾರ, ಆರನೇದು ಶ್ಲೇಷಾಲಂಕಾರ. ಸೊ ಅರ್ಥಾಲಂಕಾರದಲ್ಲಿನೇ ಮತ್ತು ಆರು ವಿಧಗಳನ್ನು ನಾವಿಲ್ಲಿ ಸ್ಟಡಿ ಮಾಡ್ತೀವಿ. ಓಕೆನಾ? ಎರಡನೇದು ಶಬ್ದಾಲಂಕಾರಗಳು. ಇದರಲ್ಲಿ ಕೂಡ ಮತ್ತೆ ಎರಡು ವಿಧಗಳನ್ನು ನಾವು ಅಧ್ಯಯನ ಮಾಡ್ತೀವಿ. ಅದು ಅನುಪ್ರಾಸ ಮತ್ತು ಯಮಕಾಲಂಕಾರ ಅಂತ ಮಾಡ್ತೀವಿ. ಈ ಅನುಪ್ರಾಸ ಅನ್ನೋದ್ರಲ್ಲಿನೇ ಮತ್ತೆ ಎರಡು ವಿಧಗಳನ್ನು ನಾವು ನೋಡ್ತೀವಿ, ನೃತ್ಯಾನುಪ್ರಾಸ ಮತ್ತು ಛೇದಕಾನುಪ್ರಾಸ ಅಂಥೇಳಿ ಎರಡು ವಿಷಯಗಳನ್ನು ಅಧ್ಯಯನ ಮಾಡ್ತೀವಿ. ಓಕೆನಾ? ಸೊ ಅಲಂಕಾರದಲ್ಲಿ ಮೇನಾಗಿ ಅರ್ಥಾಲಂಕಾರ ಮತ್ತು ಶಬ್ದಾಲಂಕಾರ ಎರಡು ವಿಧಗಳು ಬರ್ತವೆ. ಇದರಲ್ಲಿನೇ ಅರ್ಥಾಲಂಕಾರದಲ್ಲಿ ಆರು ವಿಷಯಗಳನ್ನು ಅಧ್ಯಯನ ಮಾಡ್ತೀವಿ, ಶಬ್ದಾಲಂಕಾರದಲ್ಲಿ ಎರಡು ಮೇನಾಗಿ ಮಾಡ್ತೀವಿ, ಮತ್ತು ಒಂದನೇದರಲ್ಲಿನೇ ಮತ್ತೆ ಎರಡು ಸಬ್ ಅಧ್ಯಯನಗಳನ್ನು ನಾವು ಇಲ್ಲಿ ಮಾಡ್ತೀವಿ. ಸೊ ಈ ರೀತಿಯಾಗಿ ಹಂದ ಹನ್ನೊಂದನೇ ಅಧ್ಯಾಯ ಅಲಂಕಾರಗಳು ಅನ್ನೋದು ಇಷ್ಟು ವಿಷಯಗಳನ್ನು ಒಳಗೊಂಡಿದೆ. ಅಧ್ಯಾಯ ಹನ್ನೆರಡು ಲೇಖನ ಚಿಹ್ನೆಗಳು. ಸೊ ಇದರಲ್ಲಿ ಮೊದಲನೇದು ಪೂರ್ಣವಿರಾಮ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ ಅಥವಾ ವಾಕ್ಯವೇಷ್ಟನ ಚಿಹ್ನೆ ಅಂತ ಹೇಳ್ತಾರೆ. ಮತ್ತು ಆವರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಮತ್ತು ಅಧಿಕ ಚಿಹ್ನೆ, ಹತ್ತನೇದಾಗಿ ಸಮಾನಾರ್ಥಕ ಚಿಹ್ನೆ. ಸೊ ಈ ರೀತಿಯಾಗಿ ಹನ್ನೆರಡನೇ ಟಾಪಿಕ್ಕಲ್ಲಿ ಲೇಖನ ಚಿಹ್ನೆಗಳಲ್ಲಿ ನಾವು ಮತ್ತೆ ಹತ್ತು ಲೇಖನ ಚಿಹ್ನೆಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಈ ರೀತಿಯಾಗಿ ಈ ವಿಡಿಯೋದಲ್ಲಿ ನಾನು ಕನ್ನಡ ವ್ಯಾಕರಣದ ಸಂಪೂರ್ಣ ಪರಿಚಯವನ್ನು ಪ್ರಸ್ತುತಪಡಿಸಿದ್ದೇನೆ. ಈ ವಿಷಯಗಳನ್ನು ನೀವು ಈ ಟಾಪಿಕ್ಗಳನ್ನು ಕಂಪ್ಲೀಟಾಗಿ ಇದೇ ರೀತಿ ನೀವು ನೋಟ್ಸ್ ಮಾಡ್ಕೊಂಡಿದ್ರೆ Kannada grammar ತಿಳ್ಕೊಳ್ಳೋಕ್ಕೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಯಾಕಂತಂದರೆ ನಮಗೆ ಮೇನ್ ಟಾಪಿಕ್ ಗೊತ್ತಾದರೆ ಒಳಗಿನ ಡಿಟೇಲ್ ತಿಳ್ಕೊಂಬೋದು ತುಂಬ ಕಷ್ಟ ಆಗೋದಿಲ್ಲ. ಓಕೆನಾ? ಯಾವ ಅಂಶ ಯಾವ ವಿಧ ಯಾವ ಭಾಗದಲ್ಲಿ ಬರುತ್ತೆ ಅಂತ ಗೊತ್ತಾದರೆ ನಾವು ಸುಲ ನಾವು ಸುಲಭವಾಗಿ ಅದ್ರ ಬಗ್ಗೆ ತಿಳ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.